No, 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 no.
ಏ ಸಾಕ್ ಸಾಕ್, ರಗಡಾಯ್ತು.
ಏ, ಈಗ ಕಲ್ತೋ ನಮ್ಮ ಮಂದ್ಯಾಗ.
ಅಣ್ಣಪ್ಪ, ಇದು ಕಲರ್ ಹೊಡೆದು ಬೆಣ್ಣಾಗ ಚಪ್ಪಡಿಸಿ ನನಗ ಈ ಮ- ನಿಮ್ ಮಂದ್ಯಾಗ ತೊಂದಿ ಮತ್ ಸಂಜೆ ಮಾಡಿ ಕರಿ ಅದೇವತ್ತ. ಮತ್ ಕರಿದ್ ಖರ್ಚ ಹಂಗ ಮಾಡೋದು?
ಹ್ಯಾ ಮಾಡೋದ?
ಮತ್ ಮಾಲಕ್ ಕೊಟ್ಟದ ರೊಕ್ಕರೆ ಒಟ್ಟು ಖರ್ಚು ಮಾಡಿಬಿಟ್ಟೆವು.
ಖಲಾಸಿ ಆಗ್ಯಾವ ರೊಕ್ಕ.
ಹ್ಮ್.
ಈಗ ಉಳ್ಳಕ್ಕದ ಹ್ಯಾಂಗ ಮಾಡೋದು? ಚಿಕನ್ ಅದು ಎಲ್ಲ.
ಸಂಜೆ ಮಾಡಿ ಹಂಗ ಮಾಡೋದತ್ತ ಕರಿ. ಒಂದ್ ಕೆಲ್ಸ ಮಾಡೋಣ.
ಹ್ಮ್.
ಹಾ.
ಹಾ.
ಹ್ಮ್.
ಹಾ.
ಎಲ್ಲ ಮಾಲಕರು ಬಲ್ಲಿ
ಹ್ಮ್.
ಹಾ.
ಕಿರಾಣಿ ಅಂಗಡಿಗೆ, ಈ ಟ್ರಾಕ್ಟರ್ದವ್ರು, ಇಟ್ಟಂಗ್ ಬಟ್ಟಿ ಮಾಲಕರು, ದೊಡ್ಡ ದೊಡ್ಡ ಸರ್ಗಳು ಇರ್ತಾರಲ್ಲ, ಎಲ್ಲಾರ ಬಲ್ಲಿ ಖುಷಿ ಇಸ್ಕೊಳೋದು.
ಹಾ. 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 ಹಾ, ಇಸ್ಕೊಳ್ಳೋಣ.
ಖುಷಿ ಇಸ್ಕೊಂಡು ಮನಗಂಡ ಸಂಜೆ ಮಾಡಿ ಕರಿ ಮಾಡಿ ಬಿಡಾನು.
ಹಾ.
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 ಕರಿ ಮಾಡೋದು ಈಗ ಇನ್ನೊಂದ್ ಜರ ಸ್ನ್ಯಾಕ್ಸ್ ಅಪ್ಪ ಶಂಕರ್ ಬಲ್ಲಿ ಒಂದ್ ಚೂಡ ತೊಗೊಂಡ್ ಬಿಡನ್ರಿ ಎಲ್ಲಾರು ಕೂಡಿ.
ಹಾ.
ಹಾ.
ಫಸ್ಟ್ ನೋಡ
ಹಾ.
ಹಾ.
ಕೊಡ್ತಾನ ಬಿಡು ಅವ. ಹಾ.
ಹಾ.
ಹಂಗೆ ಮಾಡೋನು.
ಹ್ಮ್, ನಡ್ರಿ ಹೋಗನ್ರಿ.
ಹಂಗೆ ಮಾಡ.
ನಡ್ರಿ, ಕರಿ ಅದ ಅವ್ರಿಗೆಲ್ಲ.
ನಡ್ರಿ.
ನಡ್ರಿ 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 ಎಲ್ಲಾರು
ಹಾ, ಏಯ್ ನಡ್ರಿ.
ನಡ್ರ.
ನಡ್ರಿ.
No, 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 no. No, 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 no.
ಪರ್ವಾಳ ನಿಂದಿರ್ರಿ, ಹಾಗೆ ಮಾಡ್ದ ಪಾರದು. ಒಂದ್ ಎರಡ್ ಮೂರು ಬಣ್ಣದ ಪ್ಯಾಕೆಟ್ ತೊಗೊಂಬ ಹೋಗೋ. ತೊಗೊಂಬ, ರೊಕ್ಕ ಆಗಿಲ್ಲ. ತೊಗೊಂಬ, ಬಣ್ಣದ ಪ್ಯಾಕೆಟ್ ತೊಗೊಂಬ ಒಂದ್ ಎರಡ್ ಮೂರು ಡಬ್ಬಿನ ತಗೋ ಒಂದು.
ಎದ್ರ ಬನ್ರಿ. ಬಣ್ಣದ ಬಣ್ಣದ ಅಂಗಡಿ ಅಲ್ರಿ ಇದು. ಇದು ತೊಗರಿ ಔಷಧ ಅಂಗಡಿ ಅಲ್ರಿ ಇದು.
No, no.
ತೊಗರಿ ಔಷಧ, ಕಬ್ಬಿನ ಔಷಧ ಸಿಗ್ತಾವ ಅನ್ಕೊಳ್ರಿ. ಇಲ್ರಿ, ಅದು ಬಣ್ಣದ ಹಬ್ಬ ಐತಿ. ವರ್ಷಕ್ಕೆ ಒಂದ್ಸಲ ಬರೋದು. ಹುಡುಗರ ಹಬ್ಬ ಇರೋದು ಹೋಳಿ ಹಬ್ಬ ಒಂದೇ. ಬಣ್ಣ ಹಚ್ಕೊಳ್ಳೋದು ಹೊಯ್ಕೊಳ್ಳೋದು ಒಂದೇ ಕೆಲಸ ಇರ್ತೈತಿ. ದಯಮಾಡಿ ಅದು ಇದೊಂದು ಇವತ್ತು ಇವತ್ತು ಒಂದ್ ದಿವಸ ಎಂಜಾಯ್ ಮಾಡ್ತಾರ ಅವ್ರು. ಪಕ್ಕಕ್ಕೆ ನಮ್ಮ ದೋಸ್ತ ಅಂಗಡಿ ಐತಿ, ಕಿರಾಣಿ ಅಂಗಡಿ, ಅಲ್ಲಿ ಬಣ್ಣ ಸಿಗತ್ತೆ, ಬಣ್ಣ ಕೊಡ್ತಾರೆ.
ಯಾಕೋ ತಂದೆ?
ಅಣ್ಣ, ಸಿಗಲತ್ತಲ್ಲೇ ತೊಗರಿ ಅಡ ಅಣಿಗೆ.
ಓ ನೀನ್ ಮರ ಅಲ್ಲಿ ತೊಗರಿ ಬೇಳೆ ಎಣ್ಣೆ ಬಾಟಿಗಳು ಸಿಗ್ತಾವ, ಆ ಅಂಗಡಿಗೆ ಹೋಗಿದಿ ಎಟ್ ಮಾಡ್ಲಿದ್ಯೋ.
No, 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 no.
ಈ ಪಾರ್ ಕಿರಾಣಿ ಅಂಗಡಿ ಹೋಗ್ಯಾದ ಬಣ್ಣದ ಪಾಕೆಟ್ ತರ್ಲಕ್ಕ ಮಂದಿ ಎಲ್ಲ ದೊಡ್ಡ ದೊಡ್ಡ ಮಂದಿ ಎಲ್ಲ ಬಾಜುವಾಗಿ ಹೋಲಗತ್ತದ. ಸುಮ್ಮೊಂದ್ ಜರ ಹಚ್ಚದಂಗ ಮಾಡಿ ಖುಷಿ ಇಸ್ಕೋಬೇಕಂದ್ರ ಯಾರೇ ಬರ್ಲಾಗ್ಯದಪ್ಪ. ಏನ ಹೋಗಿರ್ ಬರ್ಲಿ ಅಂಗಡಿಗೆರೆ.
ಹಬ್ಬದ ಆದ ಖುಷಿ ಅದ ಕೊಡ್ರಿ.
ಅಂತ ಏನ್ ಕೊಡೋದ್ರಿ ಹೋರಿ ಕಡೆ ಎಂತಾರ ಅವ್ರು ಬರ್ತಾರೆ, ಎಟ್ ಕೊಡೋದ್ರಿ ಎಲ್ಲರಿಗೆ.
ಕೊಟ್ಟು ಕೊಡ್ರಿ ಅವತ್ತ ಹಬ್ಬದ ಆದ.
ಏಯ್, ಇಲ್ಲಾಗ ನಿಂತಿದ್ದೇವ, ಯಾವಾಗ ಕಳ್ಸಿದ್ದೆ ನಿನಗ?
ಖುಷಿ ತಗೊಂಡ್ ಬಂದಿದ.
ಖುಷಿ ಏನ್ ಮಾಡ್ತ ಸಾವ್ಕಾರ ಅವ್ರು ಕೊಟ್ಟೆ ಕೊಡ್ತಾರ. ಪಾಕೆಟ್ ತಗೋಬೇಕು, ಬಣ್ಣದ ಪಾಕೆಟ.
ಅವ್ರು ಕೊಡಲ್ಲ ಯಾರ.
ಸಾವ್ಕಾರ ಏನ್ರಿ ನೀವೆಲ್ಲ ದೊಡ್ಡ ದೊಡ್ಡ ಮಂದಿ ಆಗಿ ಹಿರಿಯ ಮನುಷ್ಯ ಐತಿರಿ ಊರಾಗ, ಕೊಡ್ರಲ್ಲ ಖುಷಿ. ಇವತ್ತು ಹಬ್ಬ ಅದ.
ಏನ್ ಕೊಡೋದ್ರಿ ಏಕಟ ಏನೇ ಬಂದು ಬಂದು ಎಟ್ಟ ಮನೆ ಕೊಟ್ರಿ ಮತ್ತೆ.
ಕರಿಲ ಕೊಡ್ರಿ, ಇವತ್ತು ಹಬ್ಬ ಅದ. ನಾವು ಏನ್ ಕಡಿಮೆ ಮಾಡ್ತೇವ ಸಂಜೆ ಮಾಡಿ ಯಾಕ ಏನ್ರಿ ಐವತ್ತು ರೂಪಾಯಿ ರೀ?
No, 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 no.
ಏನ್ ಮಾಡಮ್ರಿ ನೋಡ್ರಿ ಸಾವ್ಕಾರ,
ಇಟ್ಟವ್ರಿ ಎಲ್ಲ ಎಟ್ ಮಂದಿ ಬಂದಾರ ಎಟ್ಟ
ಕೊಡ್ರಿ ಕಡೆ ಎಟ್ಟು ಕೊಡ್ತೀರಿ ಕೊಡ್ರಿ ನೋಡಿ. ನಿಮ್ ನಿಮ್ಮ ಮನ್ಸಿಗೆ ಎಟ್ಟದ ಅಟ್ ಕೊಡ್ರಿ.
ತೋರ್ ಬಡ ಬಡ ತೋರಿ.
ಒಂದೆರಡು ಬಣ್ಣದ ಪ್ಯಾಕೆಟ್ ಕೊಡ್ರಿ ಮ್ಯಾಗ. ಆ ಇಟ್ಕೋರ ಒಟ್ಟು ಜಮಾ ಮಾಡ್ಕೋ ಒತ್ತಾಟಿನೇ.
ಅವು ಬಿ ಮತ್ತೆ ಬಣ್ಣದ ಪ್ಯಾಕೆಟ್ ಬೇರೆ ನಿಮ್ಗೆ.
ಏನ್ ಕೊಡ್ರಿ ಸಾವ್ಕಾರ, ಇಟ್ಕೋರ ಇವನು ಎರಡು ಏನು ಕಲಿಕ ನೋಡಿ ಕೊಡ್ರಿ.
No, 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 no.
ಓ ಸಾವ್ಕಾರ, ಕೊಡ್ರಿ. ಕೊಡ್ರಿ ಇವತ್ತು ದಿನ ಹಬ್ಬ ಆದ್ರೆ ದಿನ ಇರ್ತದ ಹಬ್ಬ.
No, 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 no.
ಗಾಡು ಸಾವ್ಕಾರ, ಗಾಡು ಸಾವ್ಕಾರ, ಗಾಡು ಮಾಡ್ತಾರೋ ಏನು ನಾವು ಗೌಡದ ಇಟ್ಟು ಕೊಟ್ಟ ರೊಕ್ಕ ನಾವು ಒಟ್ಟು ರೊಕ್ಕ ನೋಡ ಜಮಾ ಇಟ್ಕೊಂಡಿನಿಲ್ಲ. ಸಂಜೆ ಮಾಡಿ ಮತ್ತೆ ಮಾಲ್ ಒಳಗೆ ಚಲೋ ಏನು ಎಲ್ಲ ಬೇಡ್ತೀರಿ, ಎಲ್ಲ ಬೇಡ್ತೀರಿ.
ಬಾವಾನ ಬೇಡ್ತೀರಿ, ತಂಬಾಕು ಬೇಡ್ತೀರಿ, ಎಲ್ಲಾನು ಬೇಡ್ತೀರಿ.
ಹಾ ಮಾಡಿ ಬೇಡವ ಸಾವ್ಕಾರಗಳು ಜರ. ನಡ್ರಿ ನಡ್ರಿ ಮುಂದೆ ಆರಿಲ್ ನೋಡು ಮನ್ಯಾಗ.
ಒಳಗೆ ಇರ್ತಾರ ಮಾರ, ಖುಷಿ ತಗೊಂಡ್ ಅಂಗಡಾಸಿ.
ಏಯ್ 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 ದಯಪ್ಪ, ಖುಷಿ ಪಾಸಿ ರೊಕ್ಕ ತೋರ್ಲಿ.
ಹ್ಮ್ ಹಾ ಹಾ ಹ್ಮ್ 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 ಏ ಸರ್ ಕೊಡ್ತಾರ.
ಹಾ ಹಾ ಏನೋ ಕೊಡ್ತಾರ ಕೊಡ್ತಾರ. ದೊಡ್ಡ ಮಂದಿ ಇರ್ತದ ಅವರು.
ಹ್ಮ್ ಹ್ಮ್
ಹಾ ಓ ಸರ.
No, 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 no.
ಕರಿ ಅಣ್ಣ, ಕರಿ ಸರಿ.
ಓ ಸರ, ಬರ್ರಿ ಸರ. ಬರ್ರಿ ಸರ, ಇವತ್ತು ಏನು ಹಬ್ಬ ಅದ್ರಿ, ಏನ್ ಖುಷಿ ಕೊಡಲ್ಲ ಖುಷಿ ಪಲ್ಲ.
ಕೊಡಲ್ರಿ.
ಖುಷಿ ಕೊಡಮಲ್.
ಹಾ ಕೊಡ್ರಿ ಸರ, ಕೊಡ್ರಿ.
ಈಗ ಹಚ್ಚಿರಿ ಇಟ್ಟೆ ಸಾಕಿ ಖುಷಿ ಕೊಡ್ತಾ ಬಣ್ಣ.
ಖುಷಿ ಕೊಡ್ರಿ ಸರ್, ಸಾವಿರ ಕೊಡ್ರಿ, ಸಾವಿರ.
ಹಾ.
ಎಷ್ಟಾವ ನೋಡು.
ಅಯ್ಯ ಅಣ್ಣಪ್ಪ, ಎಷ್ಟು ವರ್ಷ ಮಾಡಿದ ಮಾರ್ಯದ ಹಿಂಗಾಗ ಸಾಕದ್ ಬಾಲ್ಯದಂಗ.
ಅಣ್ಣ
ಹೌದು ನೋಡಿ, ಡಾಂಬರ್ ಬ್ಯಾಲದಂಗ ಮಾರಿ ನೋಡು, ಹೌದಾ ಮಾರಿ ಹಂಗಾಗ್ಯದ ಒಂದು.
ಗಗಡಿ ಅವ್ ನೋಡು, ಅಡ್ಡು ಕಲರ್ ಹೆಂಗ ಅವ್ ನೋಡಿ, ಅಡ್ಡು ಕಂಪನಿದ್ ಬಂದಂಗೆ ನೋಡು ಕಲರ.
ಹೌದು, ನೀ ಇದ್ಯಾಗ ಹಚ್ಬಿಡಿ ಶೇಂಗಾದ ಕೊಡ್ತೀನಿ ನಂಗ.
ಈ ವಿನಾಯಕ ಸರ್ ಬೊಗಾರ್ ಸರ್ ಹಚ್ಚಲಕ್ ಹೋದೆ ನೋಡು, ಪರ್ಬು ಸರ್ ತಂದು ವರ್ಸದ್ರ ಅದು.
ಹಾ ಹೌದೇನು ಮಾಳ ಹೈರಾಣದ ರೊಕ್ಕದೆಲ್ಲ ಜಮಾ ಮಾಡಿ ಇಟ್ಕೊಂಡಿದ್ ಎಟ್ಟಾಗ್ಯಾವ
ಹ್ಮ್
ಏ ಆವಣ ಆವ ಆವ
ನೋಡು. ಎಣಸ್ ನೋಡನು.
ಅವ್ ಕಲರ್ ಹತ್ತೇವ ಈಗ
ಏ ಇಲ್ಲಿ ಬಿಡ ಕಲರ್ತೀವ.
ಏ ಅಲ್ಲಿ ಊರಾಗ ಒಲ್ಲಿ ಎಣಸ.
ಐತವ್ರು. ಹ್ಮ್ ಆ ಸಾಬಾನ್ ಪುಡಿಲಿ ತೊಳಿಬೇಕಾಗ್ಯದ ಅವಕ್ಕೇನ.
ನೋಡು, ರೊಕ್ಕಿಗೆ ಸಾಮಾನು ಪುಡಿ ಹಚ್ಚಿ.
ತೊಳಿಬೇಕು.
ಡೀಸೆಲ್ ಡೀಸೆಲ್ ಹಾಕ್ಸ್ಕೊಳ್ಳಿ.
ಹಾ
ಕಲರ್ ಇವು.
ನಡಿ ಹೋಗೋಣ.
ನಡ್ರಿ ಹೋಗ್ ನಡ್ರಿ. ಆ ಪರಗೂರ್ ಸರ್ ಬಲ್ಲಿ ಹೋಗ್ ನಡ್ರಿ.
ನಡಿ.
ಮಾಸ್ತರ ನೋಡು, ಬೇಸ್ತಾರ ಇವತ್ತ.
ಏ ಅಣ್ಣ ಅಲ್ಲಿ ಗಿಡದಾಗ ಕೂತಾರ ಹೋಣ ನೋಡು, ಮಾಸ್ತರ್ ಬಾಳ ಹಸ್ತಾರ ಅಂತೇಳಿ ಯಪ್ಪ.
ಗಿಡದಾಗ ಕೂತಾರ.
ಹೋಣ ನಡಿ ಅಣ್ಣ.
ಇಳಸ ನಡಿ.
ಸರ್ ನೋಡು, ಸುತ್ತ ಹಾಕಿ ಹುಡುಕ್ಯಾಡ್ದೇವ್, ಕೌದಿ ಹಾಕಿ ಮುಂದಕ್ಕೆ ಹೋಗ್ಯಾರ ಅಂದಂಗ ಆಗ್ಯಾದ.
ಮಹೇಶ ನಿನ್ನ ಬಿಡ್ತಾ ಇದು ವಿಡಿಯೋ.
ಹಾ ಓ ಸರ, ಹೇಳಿರಿ ಹೇಳಿರಿ, ಖುಷಿ ಖುಷಿ ಆಗೈತ್ರಿ, ಹೇಳಿರಿ.
ಇಲ್ಲಿ ಯಾರ್ಯಾರ ಮ್ಯಾಗ
No, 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 no.
ನಿಂದ್ರಪ್ಪ, ಇಲ್ಲಿ ಕಡೆಕಾಗೈತಿ ಗಡಿ ಈಗ.
ಹಾಂ ರೀ ಸರ, ಖುಷಿ ಕೊಡ್ರಿ.
ಹಾ ಸರ, ಖುಷಿ ಕೊಡ್ರಿ, ಖುಷಿ ಕೊಡ್ರಿ ನೀವು.
ಖುಷಿ ಕುಡಿಯಬೇಕು.
ಹ್ಞೂ ರೀ, ಎಟ್
ಹ್ಞೂ ರೀ,
ಖುಷಿ ಹೊಲಕ್ಕೊಂದ್ ಮಂದಿ ಚಿಲ್ಲರ್ ಇಲ್ಲ.
ಕೊಡ್ತೀರಿ?
ಫೋನ್ ಪೇ ಮಾಡ್ರಿ,
ಹಾ
ಫೋನ್ ಪೇ ಮಾಡ್ರಿ.
ಫೋನ್ ಪೇ ಮಾಡ್ರಿ.
ಎಟ್ ಕೊಡ್ತೀರಿ?
ನಾವ್ ಇಟ್ಟು ಮಂದಿ ಶಂಬರ್ ಚಲ್ತಾವ್ರಿ.
ಹಾ
ಐದಿಗೆ ತೀನ್ಸಿ ಅದ್ರಿ ಸರ, ಎಲ್ಲ ಭಾಳ ಆಗ್ಯಾವ್ರಿ, ಐಟಮ್ಸ್ ಆಗ್ಯಾವ.
ಹಾ
ಕೊಡ್ರಿ ಕೊಡ್ರಿ, ಒಂದ್ ಸಾವಿರ ರೂಪಾಯಿ ಕೊಡ್ರಿ. ಹೊಲೆ ಕಡೆ ಕೊಡ್ರಿ ಸರ, ಒಂದ್ ಸಾವಿರ ರೂಪಾಯಿ ಕೊಡ್ರಿ.
ಇಲ್ಲ ಅಣ್ಣ, ಹೊಲಕ್ ಬಂದಿದ ಆಗಲೇ ಪೈಪಿಗೆ ಒಂದು ಪಾಂಚ್ ರೂಪಾಯಿ ಹಾಕೊಂಡಿದ್ದೆ ಕಿಸೆದಾಗ, ಅದೇ ಒಂದ್ ಪಾಸೆ ಕೊಡ್ತಾ ತಗೊಂಡ್ ಹೋಗ್ಬಿಡ್ರಿ.
ಹ್ಞೂ ರೀ,
ಕೊಡ್ರಿ, ಹೆಂಗ್ಯಾಕ ಮಾಡೋದು?
ಪಾಶನೇ ಆತಾರಲ್ಲ.
ಕೊಡ್ರಿ ಅಣ್ಣ, ಪಾಶ್ ಹಂಗ ಚಾಲ್ತಾವ ಅಣ್ಣ.
ಇರ್ಲಿ ತಗೋ,
ಹಾ ಕೊಡ್ರಿ.
ಕೊಡ್ರಿ ಕೊಡ್ರಿ,
ಇರ್ಲಿ ತಗೋ.
ಹಾ ಮ್ಯಾನೇಜರ್ ಬಲ್ಲಿ ಜಮಾ ಮಾಡ್ರಿ.
ಮ್ಯಾನೇಜರ್ manager
No, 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 no.
ನೋಡಪ್ಪ, ರೊಕ್ಕ ತೊಗೊಂಡ್ ಹೋದಿ ಆ ಕಡೆ.
ಸರ, ಬಣ್ಣಿಟ್ಟು ಹಾಕೊಂಡ್ ಬಿಡ್ರಿ ಈಗ. ಹಾ ಆಯ್ತು ತೋರಿ.
ಮತ್ತೆ ಖುಷಿ ಕೊಟ್ರೆ ಮತ್ತೆ ಬಣ್ಣ ಹಾಕತ್ತು.
ಏಯ್ ಗುರು, ಬರೋ ಕೆಟ್ಟಾಗ್ಯಾವ ಮೈಲಿಟ್ಟಿದೆ.
ನಾಲ್ಕು ಸಾವಿರ ಆಗ್ಯಾವ. ದಯಾನ್ ಕೈ ಕೊಟ್ಟಿದ.
ಏಯ್ ದಯಾ ಕೊಡೋ, ಯಾಕಂದ್ರ ಖಂಡ ತೊಗೊಂಬರ್ತ, ಮತ್ತ ಮತ್ತ ಬೇರೆ ಖರ್ಚು ಇರ್ತದ, ಎಲ್ಲ ತೊಗೊಂಬರ್ತ, ಹೋಗ್ ಕೊಡು.
ಇಲ್ಲ ಕೊಡಲ್ಲ ನಾ ಓತ ತೊಗೊಂಡ.
ಏಯ್ ಏಯ್.
ಹ್ಞೂ ಅಣ್ಣಪ್ಪ, ರೊಕ್ಕ ತೊಗೊಂಡು ಓಡಿ ಹೋದಲ್ಲ, ಅವನ ಕೈಯಾಗ ಕೊಟ್ಟಿದ್ದೇನಿ.
ನನಗ
ನಾನು ಅಣ್ಣ ಇವ ಅವನಕ್ಕೆ ಕೊಟ್ಟಿನ ಮೊದ್ಲೇ
ಹಿಂದಿದ್ದೀವಿ ಕಸ್ಕೊಂಡ್ ಹೋಗ್ಯಾನ.
ಪಾಟಿಲ್ಲ ಇದು
ಕುಡುಕಣ ಅವ.
ಹಾ, ಒಟ್ಟು ಗೌಡ್ರ
ಈ ದಯಪೆ ಮಾಡ್ಯಾದು.
ಹಾತ್ ಬಟ್ಟಿ ಒಟ್ಟು ಒಟ್ಟು ಹಾತ್ ಬಟ್ಟಿ ಕುಡಿದು ಬರ್ತಾನ ಅವ.
ಕೈಲೆ. ಹಾ, ಒಟ್ಟು ಗೌಡ್ರ ಕೈಲೆ, ಸರ್ಗಳ
ನಾ ದಿವಸ
ಹೈರಾಣಾಗಿ ಬಿಸಿಲಾಗ.
ಕೈಲೆ ಇಸ್ಕೊಂಡ್ ರೊಕ್ಕ ಬಿಸಿಲಾಗ ಹೈರಾಣ ಈ
ಜಗದೇ ಬಿದ್ದಿರಿ.
ಏನು ಅಣ್ಣ ಹಿಂಗಾದ್ರ?
ಈಗೇನ್ ಮಾಡೋದು?
ಈಗ ನಿತ್ತು ಹೊಯ್ಕೋದು ಒಂದೇ ಉಳ್ದ ಈಗ.
ಹೊಯ್ಕೊಳದು.
ನಿಂತದ ಹೊಯ್ಕೊಂಡ್ ಅಂದೆ ಉಳ್ದದ ಈಗ ನಿನ್ ಮ್ಯಾಗ.
ನಿಂತ್ ಹೊಯ್ಕೋರಿ ಈಗ.
ಏನ್ ಮಾಡೋದು?
ನಡ್ರಿ ಮನೆ.
ಹೊಯ್ಕೋದು ನಡ್ರಿ.
ಮಕ್ಕಳ.